ಇವತ್ತು ಕಪಟಿ ಸಿನಿಮಾದು ಒಂದು 2 ಡೇಸ್ಗೆ ಮುಂಚೆ ಆ ಸಿನಿಮಾ ಮೇಲೆ ಇರೋ ನಂಬಿಕೆ ಮೇಲೆ ನಾವು ಇವತ್ತೇ ಪ್ರೀಮಿಯರ್ ಶೋ ಮಾಡಿದ್ದೀವಿ. ಇಲ್ಲಿರುವ ಕ್ಯಾಮ್ರಾಗಳು, ಎಷ್ಟು ಕ್ಯಾಮ್ರಾಗಳು ಇದೆಯೋ, ಆಲ್ಮೋಸ್ಟ್ ನಾನು ಒಂದು 25-30 ಕ್ಯಾಮ್ರಾ ಕಾಣಿಸ್ತಾ ಇದೆ. ಇಷ್ಟಕ್ಕಿಂತ ಒಂದು 10 ಟೈಮ್ಸ್ ಆಡಿಟೋರಿಯಮಲ್ಲಿ ಜನ ಬಂದು ನಮ್ಮನ್ನು ಅಪ್ರಿಷಿಯೇಟ್ ಮಾಡಿದ್ರು. ಒಂದು ವಿಷಯ ಏನಂದರೆ, ನಾನು one of the greatest cinema of world cinema ಮಾಡಿದ್ದೀವಿ ಅಂತ ನಾವು ಹೇಳ್ಕೊಳ್ಳಲ್ಲ. ಒಂದು ಹೊಸ ಪ್ರಯತ್ನ, 1000 ಕಾನ್ಸೆಪ್ಟಲ್ಲಿ ಒಂದು ಕಾನ್ಸೆಪ್ಟ್ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಹೊಸ ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡಿದ್ದೀವಿ. ಯಾರು ಮಾಡದೇ ಇರೋ ಒಂದು ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡಿದ್ದೀವಿ. ಒಂದು ಎಂಗೇಜ್ಡ್ ಆಗಿರುತ್ತೆ ಸಿನಿಮಾ. ಸೊ ಇವತ್ತು ನೋಡಿರೋರು ಅದನ್ನೇ ನಿಮ್ಮ ಎಲ್ಲರೂ ಎಲ್ಲರ ಹತ್ರ, I mean, ಅದನ್ನೇ ಎಕ್ಸ್ಪ್ರೆಸ್ ಮಾಡಿಬಿಟ್ಟು ಹೋಗಿದ್ದಾರೆ. ರವಿ, ಚೇತನ್ ಅಂತ ಇಬ್ಬರು ಸಾಫ್ಟ್ವೇರ್ ಪ್ರೊಫೆಷನಲ್ಸು, ಇವರು ಡೈರೆಕ್ಟ್ ಮಾಡಿದ್ದಾರೆ ಸಿನಿಮಾನ. ಸುಕೃತ ಗೊತ್ತು ನಿಮಗೆ, ಜಟಾ ಸಿನಿಮಾ ಅಂತಾನೆ. ಈಗ ಮ್ಯಾಕ್ಸಲ್ಲಿ ಅವ್ರ ಕ್ಯಾಮ್ರಾಮ್ಯಾನು. ದೇವ್ ಆಲ್ಸೋ ಹಸ್ ಡನ್ ಇದು. ಆಮೇಲೆ ಈಗ ಸಾತ್ವಿಕ್ ಬಗ್ಗೆ ಎಲ್ಲ ಪರ್ಟಿಕ್ಯುಲರ್ಲಿ ಪ್ರೆಸ್ ಎಲ್ಲರೂ ಬಂದ್ಬಿಟ್ಟು, "ಸರ್, ಆ ಹುಡುಗ ಏನೋ ಮಾಡ್ತಾನೆ ಸರ್" ಅಂತ ಹೇಳಿದ್ರು. ಏನಂತ ಗೊತ್ತಿಲ್ಲ. ಓಕೆ, ಓವರ್ ಆಲ್ ಒಂದು ಹೊಸ ಕಾನ್ಸೆಪ್ಟ್, ತುಂಬ ಕಾಂಪ್ಯಾಕ್ಟ್ ಆಗಿ ಮಾಡಿದೀವಿ, ಒಪ್ಕೊಳ್ತೀವಿ. ಬಟ್ ಯಾರು ಮಾಡದೇ ಇರೋ ಒಂದು ಕಾನ್ಸೆಪ್ಟ್ ಟ್ರೈ ಮಾಡಿದೀವಿ. We need your support. ಇವತ್ತು ಪ್ರೆಸ್ ಎಷ್ಟು ಇಷ್ಟು ಗ್ಯಾದರಿಂಗ್ ಬಂದು ನಮ್ಮನ್ನು ಸಪೋರ್ಟ್ ಮಾಡಿದ್ರ. ಇದನ್ನ ನೋಡಿ ಜನಗಳು ಬಂದು, ಫ್ರೈಡೇ 7th cinema release ಆಗ್ತಾ ಇದೆ, ಸಿನಿಮಾನ ನೋಡಿ ನಮ್ಮನ್ನು ಸಪೋರ್ಟ್ ಮಾಡಿ.